ಫೋಟೋ ತೆಗೆದಿಕ್ಕು ನೋಡೋಣ.
Hi, hello, good morning. ಇವಾಗ ಟೈಮ್ ಹತ್ರ ಹತ್ರ 10 ಗಂಟೆ ಆಗಕ್ಕಾಯ್ತು. ನಾನು ರೆಡಿ ಆಗಿದ್ದೀನಿ. ನಿನ್ನೆ ಬಳೆಶಾಸ್ತ್ರ, ಚಪ್ರಶಾಸ್ತ್ರ, ಅರ್ಶಿನ ಶಾಸ್ತ್ರ, ಅಂದರೆ ಧೂಳರ್ಶನ ಅಂತಾರಲ್ಲ, ಆ ಶಾಸ್ತ್ರ ಎಲ್ಲ ಆಗಿದೆ. ಸೊ ಇವತ್ತು ರಿಸೆಪ್ಷನ್ನು, ಇನ್ನೇನು ಹೊರಡ್ಬೇಕು ನಾವು ಚೌಟ್ರಿಗೆ. ಸೊ ಅದಕ್ಕೂ ಮುಂಚೆ ನಾನು ನಮ್ಮ ಮನೇಲೇ ಇದ್ದೀನಿ, ಇನ್ನೂ ಅಲ್ಲಿ ಹೋಗಿಲ್ಲ. ಪಾಪ ಹುಡುಗಿ ಬೆಳಗ್ಗೆನೆ ಫೋನ್ ಮಾಡಿದ್ಲು, ಎಷ್ಟೊತ್ತಿಗೆ ಬರ್ತೀಯಕ್ಕ ಅಂತ. ಸೊ ನೋಡಿ, ನೇಲ್ ಪಾಲಿಶ್ ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೆಂಗೋ ಹಾಕೊಂಡು ಕೊನೆಗೆ ಕಲರ್ಸ್ ಇಷ್ಟ ಆಗ್ದಿರಾ ಮಗ ನೇಲ್ ಪಾಲಿಶ್ ರಿಮೂವ್ ಮಾಡ್ಕೊಡ್ತಾ ಇದ್ದಾನೆ. ಸೊ ಅವ್ರ ಕೈಲೇನೆ ಇವಾಗ ನೇಲ್ ಪಾಲಿಶ್ ಹಾಕ್ಸ್ಕೊಂಡು ಹೋಗ್ಬೇಕು. ಇದೊಂದು ಮಾಡಿದ್ರೆ ಮುಗ್ದೋಯ್ತು. ಇನ್ನೊಂದು ಹೇರ್ ಸ್ಪ್ರೇ ಒಂದು ಎತ್ತಿಟ್ಕೋಬೇಕು. ಎಷ್ಟು ಮಾಡಿದ್ರು ಟೈಮೇ ಸಾಕಾಗ್ತಾ ಇಲ್ಲ. ಸೊ ಇವಾಗ ಬೇಗ ಹೊರಟು ಇನ್ನ ಕಾರ್ ಡೆಕೋರೇಷನ್ ಮಾಡಿಸ್ಕೋಬೇಕು. ಸೊ ಅಲ್ಲೇ ಮಾಡ್ತಾರೆ ಮನೆ ಹತ್ರ. ಸೊ ಹಾಗಾಗಿ ಇವಾಗ ಹೋಗ್ಬೇಕು. ಇವಾಗ ಟೈಮ್ 10 ಗಂಟೆ ಆಯ್ತು. ಸೊ 11:30 ಅಷ್ಟೊತ್ತಿಗೆ ಇಲ್ಲಿ ಮನೆ ಹತ್ರ ಬಿಡ್ಬೇಕು, 1 ಗಂಟೆ ಅಷ್ಟೊತ್ತಿಗೆ ಚೌಟ್ರಿ ಹತ್ರ ಹೋಗ್ಬೇಕು. ಸೊ ಹಾಗೆ ಇವಾಗ ಬೇಗ ಹೊರಡೋದು. ಬ್ರೇಕ್ಫಾಸ್ಟ್ ಹೊರಗಡೆಯಿಂದಾನೇ ತರಿಸ್ಬಿಟ್ಟಿದ್ದೆ. ಅಜ್ಜಿಗೆಲ್ಲ ತಿನ್ಸ್ಬಿಟ್ಟು ಎಲ್ಲ ಆಯ್ತು, ಎಲ್ಲ ಕೆಲಸ ಆಯ್ತು. ಈಗ ಹೊರಡೋದಷ್ಟೇನೆ, ಮತ್ತೆ ಸಿಗ್ತೀನಿ.
ಹಾಗೆ ಹೋಗ್ತಾ ಗಿಫ್ಟ್ ತೊಗೊಂಡು ಹೋಗ್ಬಿಡೋಣ ಅಂತ, ಇನ್ನು ಗಿಫ್ಟ್ ಸೆಲೆಕ್ಷನ್ ಆಗಿರಲಿಲ್ಲ. ಸೊ ಹಾಗೆ ಇಲ್ಲಿಂದ ಹೋಗ್ತಾನೆ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಜ್ಯುವೆಲರಿ ಶಾಪಿಗೆ ಬಂದಿದ್ದೀನಿ. ಹುಡುಗಿಗೆ ಏನು ತಗೊಂಡೆ ಅಂತಂದರೆ ರಿಂಗ್ ತಗೊಂಡೆ. ನಾನು ಯಾರಿಗೂ ಇವತ್ತವರೆಗೂ ಗೋಲ್ಡ್ ಗಿಫ್ಟ್ ಎಲ್ಲ ಹಾಕಿದ್ದಿಲ್ಲ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಫಂಕ್ಷನ್ ಆಗಿರೋದ್ರಿಂದ ಒಂದು ರಿಂಗ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನನಗೆ ಇದಿಷ್ಟ ಆಯಿತು. ಬಟ್ ನನ್ನ ಹಸ್ಬೆಂಡು ಇದು ಸ್ವಲ್ಪ ಓಲ್ಡ್ ಡಿಸೈನ್ ಆಯಿತು, ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ನ್ಯೂ ಡಿಸೈನ್ಸಲ್ಲಿ ನೋಡ್ತಾ ಇದ್ದಾರೆ. ನನಗೆ ಇವತ್ತಿಗೂ ಅರ್ಥ ಆಗದೆ ಇರೋವಂಥ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಗಿಫ್ಟ್ ಅನ್ನೋದು ನಾವು ಖುಷಿ ಪಟ್ಟು ಕೊಡೋದಾ ಅಥವಾ ರಿಟರ್ನ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೊಡೋದಾ ಅಂತ ನನ್ಗೆ ಇವತ್ತವರೆಗೂ ಅರ್ಥ ಆಗಿಲ್ಲ. ಹಾಗೆ ಇಲ್ಲಿ ಯಾರೋ ನೆಕ್ಲೆಸ್ ನೋಡ್ತಾ ಇದ್ರು. ನನಗಂತೂ ಈ ಡಿಸೈನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾನೇ ಚೆನ್ನಾಗಿತ್ತು. ಬಟ್ ಇದು ವೆಯ್ಟ್ ಬಂದು ಸ್ವಲ್ಪ ಜಾಸ್ತಿನೇ ಇತ್ತು, 30 ಗ್ರಾಮ್ಸ್ ಪ್ಲಸ್ ಇತ್ತು, 35 ಗ್ರಾಮ್ಸ್ ಪ್ಲಸ್ ಇತ್ತು.
ದೆವ್ವ ಥರ ಕಾಣಿಸ್ತಿದ್ದೀವಿ.
Thank you sir.
ಇನ್ನು ಇವಾಗ ಮನೆ ಹತ್ರ ಬಂದ್ವಿ. ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ಹುಡ್ಗಿನ ಕೂಡ ರೆಡಿ ಮಾಡ್ತಾ ಇದ್ರು, ಸ್ಯಾರಿ ಡ್ರೇಪ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ನಾನೇ ಬಂದು ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಚೌಟ್ರಿ ಹತ್ರ ಹೋಗೋವರ್ಗು ಈ ಸ್ಯಾರಿ ಅಷ್ಟೇ. ಆಮೇಲೆ ಚೌಟ್ರಿಯಲ್ಲಿ ನಾವು ರಿಸೆಪ್ಷನ್ ಬೇರೆ ಸ್ಯಾರಿ ಚೇಂಜ್ ಮಾಡ್ತೀವಲ್ವಾ, ಸೊ ಹಾಗೆ ಸಿಂಪಲ್ ಆಗಿ ಹಾಕೊಂಡಿದ್ದೀನಿ. ಈ ಸ್ಯಾರಿ ನಾನು ಹಾಕೊಂಡಿರೋ ರಾಯಲ್ ಬ್ಲೂ ಅಂತೂ ಇವಾಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದೆ. ನನ್ಗಂತೂ ಇಷ್ಟನೇ ಆಗ್ತಾ ಇರ್ಲಿಲ್ಲ ಹಾಕೊಳ್ಳೋದಕ್ಕೆ, ಬಟ್ ಒಂದ್ಸಲನೂ ಹಾಕಿರ್ಲಿಲ್ಲ. ಸೊ ಇದೊಂದ್ಸಲ ಹಾಕಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಹಾಗೆ ಕೊನೆಗೆ ಫೈನಲ್ ಆಗಿ ಹುಡುಗಿ ನೋಡಿ ಈ ತರ ಸಿಂಪಲ್ ಆಗಿ ರೆಡಿ ಆಗಿದೆ. ಹಾಗೆ ಕೆಳಗಡೆ ಕಾರ್ ಡೆಕೋರೇಷನ್ಸ್ ಕೆಲಸ ಕೂಡ ನಡೀತಾ ಇದೆ. ನಮ್ಮ ಭಾವ ಹಾಗೆ ರಿಲೇಟಿವ್ಸ್ ಎಲ್ಲಾರು ಕಾರನ್ನೆಲ್ಲ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇದು ನಮ್ ಗಾಡಿ, ಹಾಗೆ ಇನ್ನ ಒಂದೆರಡು ಕಾರ್ಗೆ ಕೂಡ ಫ್ಲವರ್ ಡೆಕೋರೇಷನ್ಸ್ ಮಾಡ್ತಾ ಇದ್ದಾರೆ.
ಮಾಡಿ
ಶಾಕಿನಿ ಡಾಕಿನಿ ಅವನು ನಮ್ಮ ಶಿಷ್ಯ ಅವನು.
ಆಂಟಿ, ನೀವು ಸ್ವಲ್ಪ ಆ ಕಡೆಯಿಂದ ಹೇಳ್ಕೊಟ್ಬಿಡಿ. ಹುಡುಗಿನ ಈ ಕಡೆ ಬಿಡಿ, ನೀವು ಆ ಕಡೆ.
ನೀನ್ ಯಾಕೋ ಬರೋದು ಈ ಕಡೆ?
ಮಾಡಿ ಮಾಡಿ. ಹಾಗೆ ಕ್ಯಾಮ್ರಾ ಲುಕ್ ಮಾಡಿ ಒಂದು ನಿಮಿಷ. ಅಲ್ಲಿ ನೋಡು, ಅಲ್ಲಿ ನೋಡು. ಸ್ಮೈಲ್ ಮಾಡಬೇಕು.
ಕೀರ್ತಿ ಅಂತ ಅವನು ದುಬೈ.
ನಾನು ಹೇಳಿದೆ ಬೇಡ ಅಂತ.
ಯಾರು
ಅಲ್ಲ ಆಂಟಿ, ಮಾಮೂಲಿ ಹೊಡೆಯೋದು ಅಷ್ಟೇ ಅದು.
ಯಾವ್ದು? ಕಾಯಿ ಸುಮ್ಮನೆ ಹೊಡೆಯೋದು. ಚುರ್ಗಾಯಿ ಹೊಡ್, ಚುರ್ಗಾಯಿ ಹೊಡ್.
ಮುಂದೆ ಬಿಡಿ
ಹಾ, ತಿಕ್ಕಲ್ ಪೂಜಾರಿ.
ಸ್ವಲ್ಪ ಸೈಡ್ ಬಾ. ನೀನೇನು ಮಾಡ್ತೀಯ? ಏನೇ ಸ್ವಲ್ಪ ಹಿಂದೆ ಬಾ. ನೀನು ಪೂಜೆ ಮಾಡು ಹುಡುಗಿ ಕಂಡು. ಹಿಂದೆ ಬಾ, ಹಿಂದೆ ಬಾ.
ಏ ಮಂತ್ರಲೋ ಡಾಕಿನಿ ಡಾಕಿನಿ.
ಇಲ್ಲಿ ನೋಡಿ, ನೋಡಿ, ನೋಡಿ. ಒಂದು ನಿಮಿಷ.
ದಯವಿಟ್ಟು ಬಿಡುಗಡೆ ಸಮಾರಂಭ ಕೊಟ್ಟು ಕಳಿಸಿ ಲಾಸ್ಟ್. ಅಪ್ಪ ಅವಾಗಿಂದ ಒಂದು 10 ಸಲ ಬಿಡುಗಡೆ ಸಮಾರಂಭ ಕೊಟ್ಟೆ.
ಇವನ್ಗೆ ಎಷ್ಟು ಖುಷಿ ಆಗಿದೆ ಅಂದ್ರೆ.
ಮನೆಯಿಂದ ಹೊರಡ್ಬೇಕಾದ್ರೆ ಗಾಡಿ ಪೂಜೆ ಮಾಡ್ಬೇಕಲ್ವಾ, ಸೊ ಹಾಗೆ ಹುಡುಗಿ ಹೋಗೋ ಗಾಡಿಗೆ ಪೂಜೆ ಮಾಡಿ ಹೊರಡೋದು. ಸೊ ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಒಂದಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ಹುಡುಗಿಗೆಲ್ಲ ಕಾಲು ಎಳ್ಕೊಂಡು ಕೊನೆಗೆ ಪೂಜೆ ಎಲ್ಲ ಮಾಡಿ ಹೊರಡೋದು ಅಂತ ಅಂದ್ಬಿಟ್ಟು. ಆಕ್ಚುಲಿ ಏನಾಯ್ತು ಅಂತ ಅಂದ್ರೆ ಫೋಟೋಗ್ರಾಫರು ಮನೆ ಹತ್ರ ಬೆಳಗ್ಗೆ ಬಂದ್ರು. ಬಂದಾಗ ಹುಡುಗಿ ಮೇಲ್ಗಡೆ ಏನೋ ಪೂಜೆ ಏನೋ ಮಾಡ್ತಿತ್ತು, ನಾನು ಕೆಳಗಡೆ ಚಾರ್ಜ್ ಹಾಕೋದಕ್ಕೆ ಅಂತ ಬಂದಿದ್ದೆ. ಸೊ ಆ ಟೈಮಲ್ಲಿ ಹುಡುಗಿ ರೂಮ್ ಯಾವುದು ಅಂತ ಕೇಳ್ಬೇಕಾದ್ರೆ ನಾನು ಯಾರಪ್ಪ ಅಂತ ಅಂದ್ಬಿಟ್ಟು ಬಗ್ ನೋಡ್ದೆ. ಸೊ ಕ್ಯಾಮ್ರಾಮನ್ ಫುಲ್ಲು ಕನ್ಫ್ಯೂಸ್ ಆಗ್ಬಿಟ್ಟು ಇವ್ರೇನೋ ಹುಡುಗಿ ಅಂತ ಕೇಳ್ಬಿಟ್ರು. ನನ್ಗೊಂಥರ ಆಗೋಯ್ತು, ಅಂದ್ರೆ ಒಂಥರ ಖುಷಿನೂ ಆಯ್ತು, ಇನ್ನೊಂದ್ ಕಡೆ ಇದೇನ್ ಹಿಂಗ್ ಕೇಳ್ಬಿಟ್ರಲ್ಲ ಅನ್ನೋ ತರಾನು ಆಯ್ತು. ಆಮೇಲೆ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಂಡು <laughs> ನಗಿತಾ ಇದ್ದೆ. ಆಮೇಲೆ ಅವ್ರಿಗೆ ಹೇಳ್ದೆ ನಾನು, ನಾನಲ್ಲ, ನನ್ಗೆ ಆಲ್ರೆಡಿ ಇಬ್ಬರು ಮಕ್ಳಿದ್ದಾರೆ ಅಂತ. ಸೊ ಅವ್ರು ನನ್ನನ್ನ ಸಂತೂರ್ ಮಮ್ಮಿ ಅಂತ ಕರೀತಾ ಇದ್ರು. ಸೊ ಅದೊಂಥರ ಖುಷಿ ಆಗ್ತಾ ಇತ್ತು, ಓಕೆ ಇನ್ನು ಸ್ಟಿಲ್ ಹೆಂಗ ಕಾಣಿಸ್ತಾ ಇದೀನಿ ಅಂತ. ಹಾಗೆ ಸುಮಾರು ಜನ ಕಮೆಂಟ್ ಅಲ್ಲಿ ಕೂಡ ಹಾಕ್ತಾ ಇರ್ತೀರಾ, ನಿಮ್ಗಿಬ್ರು ಮಕ್ಳಿದಾರೆ ಅಂತಂದ್ರೆ ನಂಬೋಕ್ಕಾಗಲ್ಲ, ನಿಜವಾಗ್ಲೂ ನಿಮ್ ಮಕ್ಳಿದಾರ, ಮದ್ವೆ ಆಗಿದ್ಯಾ ಅಂತ. ಹೌದು, ನನ್ಗೆ ಇಬ್ರು ಮಕ್ಳಿದಾರೆ, ಒಂದು ಹೆಣ್ಣು ಒಂದ್ ಗಂಡು. ನನ್ ಮಗಳಿಗೆ ಈಗ 10 ವರ್ಷ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ.
ಕಾಲ ಚಪ್ಪಲ್ ಹೊಡಿ ಬರ. ಜನಸಂದ್ರದಿಂದ ಚಂಚನ ಬೀದಿಯಿಂದ ಓದ್ತಾರನೆ ಹಾಗೆ ಬೀಳ್ಕೊಡೆ ಸಮಾರಂಭ.
ಈಗ ನಾವು ಹೊರಟಿದ್ದೀವಿ ಚೌಟ್ರಿ ಹತ್ರ. ಸೊ ನಮ್ಮ ಗಾಡಿಯಲ್ಲಿ ಇಷ್ಟು ಜನ ಹೋಗ್ತಾ ಇದ್ದೀವಿ. ಸ್ವಲ್ಪ ಕಂಜೆಸ್ಟ್ ಆಗಿದೆ, ಬಟ್ ಹಿಂದ್ಗಡೆ ಎರಡು ಗಾಡಿಯಲ್ಲಿ ಬರ್ತಾ ಇದಾರೆ. ಹಾಗೆ ಮನೆ ಹತ್ರ ಇರೋರ್ಗೆಲ್ಲರಿಗೂ ಬಸ್ ಬುಕ್ ಮಾಡಿದ್ದಾರೆ. ಸೊ ಅವರೆಲ್ಲ ಈವ್ನಿಂಗ್ ಬರ್ತಾರೆ.
ಬೊಕ್ಕೆ ಹುಷಾರು.
ಇನ್ನು ನಾವು ಚೌಟ್ರಿ ಹತ್ರ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂದ್ಬಿಡ್ತು. ಆ್ಯಕ್ಚುಲಿ ಮನೆ ಹತ್ರ ಲೈಟಾಗಿ ಬೀಳ್ತಾ ಇತ್ತು, ಬಟ್ ಚೌಟ್ರಿ ಹತ್ರ ಬಂದಿದ ತಕ್ಷಣ ಇನ್ನೇನು ಗೇಟ್ ಎಂಟ್ರೆನ್ಸ್ ಆಗಬೇಕು ಅಷ್ಟರಲ್ಲಿ ಫುಲ್ ಜೋರಾಗಿ ಮಳೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂತು. ಸೊ ಹಾಗೆ ಡ್ರೋನ್ ಶೂಟ್ ಎಲ್ಲ ಮಾಡಬೇಕಾಗಿತ್ತು. ಹಾಗೆ ನಾವೆಲ್ಲ ಇಳ್ಕೊಂಡ್ವಿ. ಅಂದರೆ ಸ್ವಲ್ಪ ಹೊತ್ತು ಗಾಡಿಯಲ್ಲೇ ಇದ್ವಿ ಮಳೆ ನಿಲ್ಲೋವರೆಗೂ. ಒಂದು 5 ನಿಮಿಷ ಅಷ್ಟೇ ಮಳೆ ನಿಲ್ತು. ಸೊ ಅದಾದಮೇಲೆ ನಾವೆಲ್ಲ ಇಳ್ಕೊಂಡ್ವಿ. ಹುಡುಗಿನ ಡ್ರೋನ್ ಶೂಟ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಹೋದ್ರು ಕ್ಯಾಮ್ರಾಮ್ಯಾನು. ಹೋಗಿ ಮತ್ತೆ ಡ್ರೋನ್ ಶೂಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಎಲ್ಲ ಬಂದರು. ಅಂದರೆ ಗಂಡಿನ ಕಡೆಯವರು ಎಲ್ಲ ಅವರೇ ಮದುವೆ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಅವರೆಲ್ಲ ಬಂದು ನಮ್ಮನ್ನು welcome ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಹುಡುಗಿದು ಫೋಟೋಶೂಟ್ ನಡೀತಾ ಇದೆ. ಫೋಟೋಶೂಟ್ ಆದಮೇಲೆ ಗೌರಿ ಪೂಜೆ. ಸೊ ಗೌರಿ ಪೂಜೆಗೆ ಹೊರಡಬೇಕು.
ಹಾಗೆ ಈ ಕಡೆ ನೋಡು.
ಇನ್ನು ಚೌಟ್ರಿ ಒಳಗಡೆ ಹೋಗಿದ್ದೇನೆ. ಫಸ್ಟು ನಾವು ರೂಮ್ಸ್ ಎಲ್ಲ ನೋಡಿಕೊಂಡು ನಮ್ಮ ರೂಮ್ಗೆ ಹೋಗಿ ನಾವು ಲಗೇಜ್ ಎಲ್ಲ ಇಟ್ಬಿಟ್ಟು ಸೊ ಊಟಕ್ಕೆ ಅಂತ ಬಂದಿದ್ದೀವಿ. ಸೊ ಮಧ್ಯಾಹ್ನದ ಊಟ ಏನು ಅನ್ನ, ಸಾಂಬಾರು, ಬಜ್ಜಿ ಹಾಗೆ ಹಪ್ಪಳ ಕೊಟ್ಟಿದ್ರು. ಸಿಂಪಲ್ ಲಂಚನ್ನ ಮುಗಿಸ್ಕೊಂಡು ಇನ್ನು ನೈಟ್ ರಿಸೆಪ್ಷನ್ಗೆ ರೆಡಿ ಆಗಬೇಕು. ಸೊ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.